ಪಶ್ಚಿಮ ಘಟ್ಟದ ತಪ್ಪಲಿನ ಆ ಗ್ರಾಮ ಸಹಜ ಸೌಂದರ್ಯದ ಗಣಿಯಾಗಿತ್ತು. ಹಕ್ಕಿಗಳ ಚಿಲಿಪಿಲಿ, ಹರಿಯುವ ನೀರಿನ ನಿನಾದ ಊರಿನ ನೈಸರ್ಗಿಕ ಸಂಪತ್ತನ್ನ ಇಮ್ಮಡಿಗೊಳಿಸಿತ್ತು. ಆದರೆ ಕಳೆದ ಆರು ವರ್ಷಗಳಿಂದ ಊರು ಅನಾರೋಗ್ಯದ ಕೊಂಪೆಯಾಗಿದೆ. ಖಾಸಗಿ ಕಂಪನಿಯ ಅಕ್ರಮಕ್ಕೆ ಜನ ಸಾವು ಬದುಕಿನ ನಡುವೆ ನರಳಾಡುವಂತಾಗಿದೆ.
ಜನವಸತಿ ಪ್ರದೇಶದಲ್ಲಿ ಹಾಟ್ ಮಿಕ್ಸಿಂಗ್ ಘಟಕ, ಗ್ರಾಮ ಪಂಚಾಯಿತಿ ವಿರುದ್ಧ ಗ್ರಾಮಸ್ಥರ ಆಕ್ರೋಶ. ಕೈಯಲ್ಲಿರುವ ಗುಮ್ಮಟೆ ಬಡಿದು ಗ್ರಾಮ ಪಂಚಾಯತ್ನ ಎದುರು ಪ್ರತಿಭಟನೆ ನಡೆಸುತ್ತಿರುವ ಇವರೆಲ್ಲರೂ ಮಲೆಯಡ್ಕದ ನಿವಾಸಿಗಳು. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ನಡ ಗ್ರಾಮದ ಮಲೆಯಡ್ಕ ಹೆಸರೇ ಸೂಚಿಸುವಂತೆ ಅಗಣಿತ ಸೌಂದರ್ಯದ ತಾಣ. ಎರಡ್ ಸಾವಿರದ ಎಂಟರಲ್ಲಿ ಆರಂಭವಾದ ಹಾಟ್ ಮಿಕ್ಸಿಂಗ್ ಘಟಕ ಇಲ್ಲಿನ ಜನರ ನೆಮ್ಮದಿಯನ್ನ ಕಿತ್ತುಕೊಂಡಿದೆ. ಮಲೆಯಡ್ಕದ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರು ವಾಸಿಸುವ ಪ್ರದೇಶವಾಗಿದೆ. ಇಲ್ಲಿ ನಿಯಮಗಳನ್ನ ಗಾಳಿಗೆ ತೂರಿ ಮುಗ್ರೋಡಿ ಕನ್ಸ್ಟ್ರಕ್ಷನ್ ಹಾಟ್ ಮಿಕ್ಸ್ನ ಕಾರ್ಯಾಚರಣೆ ನಡೆಸುತ್ತಿದೆ. ಪಡುವೆಟ್ಟು ಸೂರ್ಯ ರಸ್ತೆಯಲ್ಲಿ ಮಿಕ್ಸಿಂಗ್ ಘಟಕ ಕಾರ್ಯನಿರ್ವಹಿಸುತ್ತಿದ್ದು, ಕಲುಷಿತ ನೀರು, ಹೊಗೆ, ತ್ಯಾಜ್ಯದ ಅಸಮರ್ಪಕ ನಿರ್ವಹಣೆ ಮಾಡ್ತಿದೆ. ಇದರಿಂದ ಸುತ್ತಮುತ್ತಲಿನ ಗ್ರಾಮದಲ್ಲಿ ಹಲವು ಗಂಭೀರ ಆರೋಗ್ಯ ಸಮಸ್ಯೆಗಳು ಕಾಣಿಸಿಕೊಳ್ತಿವೆ.
ಈ ಪ್ಲ್ಯಾಂಟಿನಿಂದಾಗಿ ನಮಗೆ ಈ ಎಲ್ಲ ಕೆಲಸಗಳಿಗೂ ತುಂಬ ತೊಂದರೆ ಆಗ್ತಾ ಉಂಟು. ಅಲ್ಲಿ ಈ ಭತ್ತ ಇರ್ಬೋದು, ನಮ್ಮ ಅಡಿಕೆ ಗಿಡ ಇರ್ಬೋದು, ಅದೇ ಈ ದನಗಳಿಗೆ ಮೇಯಲಿಕ್ಕೆ ಈ ಹುಲ್ಲು, ಅಂದರೆ ಈ ಡಸ್ಟ್ ಮತ್ತು ಆ ಡಾಮರಿನ ಮಿಕ್ಸಿನಿಂದಾಗಿ ಆ ಹುಲ್ಲಲ್ಲೆಲ್ಲ ಹಿಡ್ಕೊಂಡು ದನಗಳಿಗೆಲ್ಲ ತುಂಬ ಇದರಿಂದ ತೊಂದರೆ ಆಗ್ತಾ ಉಂಟು. ಸ್ಟಾರ್ಟಿಂಗಲ್ಲಿ ಇದರ ಪ್ರಭಾವ ಗೊತ್ತಾಗಿಲ್ಲ. ಈಗೀಗ ವರ್ಷಗಟ್ಟಲೆ ಹೋಗ್ತಾ ಇರುವಾಗಲೇ ನಮಗೆ ಈಗ ಆರೋಗ್ಯದ ಸಮಸ್ಯೆ ಎಲ್ಲ, ಅಂದರೆ ನಮ್ಮ ಮಕ್ಕಳಿಗೆ, ನಮ್ಮ ಹಿರಿಯರಿಗೆ, ತಂದೆ ತಾಯಿ ಅವರಿಗೂ ಕೂಡ ತುಂಬ ದಮ್ಮಿನ ಸಮಸ್ಯೆ ಎಲ್ಲ ಸ್ಟಾರ್ಟ್ ಆಗ್ತಾ ಉಂಟು.
ಇನ್ನ ಕಳೆದ ಆರು ವರ್ಷಗಳಿಂದ ಹಾಟ್ ಮಿಕ್ಸಿಂಗ್ ಘಟಕ ಕಲುಷಿತ ನೀರು, ಧೂಳನ್ನ ಹೊರಬಿಡ್ತಿದ್ದು, ಅಧಿಕಾರಿಗಳು ಮಾತ್ರ ಜಾಣ ಮೌನವನ್ನ ವಹಿಸಿದ್ರು. ಇದರಿಂದ ಆಕ್ರೋಶಗೊಂಡಿರೋ ಮಲೆಯಡ್ಕ, ಇಚ್ಚಾವು, ಕೋಡಿಜಾಲು ನಿವಾಸಿಗಳು ಹೈಕೋರ್ಟ್ ಕದ ತಟ್ಟಿದ್ರು. ಪರಿಶೀಲಿಸಿದ ಹೈಕೋರ್ಟ್ ಮುಗ್ರೋಡಿ ಹಾಟ್ ಮಿಕ್ಸ್ ಘಟಕ, ದಕ್ಷಿಣ ಕನ್ನಡ ಡಿಸಿ, ಬೆಳ್ತಂಗಡಿ ತಹಶೀಲ್ದಾರ್ ಸೇರಿ ಹಲವರಿಗೆ ನೋಟಿಸ್ ನೀಡಿತ್ತು. ಆದರೆ ಕೋರ್ಟ್ ಸೂಚನೆ ಬಳಿಕವೂ ಅಕ್ರಮ ಮಾತ್ರ ನಿರಂತರವಾಗಿ ನಡೀತಿದೆ. ಇದರಿಂದ ಕೋಪಗೊಂಡ ಮಲೆಯಡ್ಕ ಗ್ರಾಮಸ್ಥರು ಗುಮ್ಮಟೆ ಬಡಿದು ಪ್ರತಿಭಟನೆ ನಡೆಸಿದ್ದು, ಹಾಟ್ ಮಿಕ್ಸಿಂಗ್ ಸ್ಥಳಾಂತರಿಸುವಂತೆ ಆಗ್ರಹಿಸಿದ್ದಾರೆ.
ಇಲ್ಲಿವರೆಗೂ ಕೂಡ ಬಡ ಬಡ ಕೂಲಿ ಕಾರ್ಮಿಕರಾಗಿ, ಕೃಷಿಕರಾಗಿಯೇ ಇವರು ಜೀವನವನ್ನು ಸಾಗಿಸ್ತಾ ಬಂದಿದ್ದಂಥವರು, ಶೋಷಣೆಯನ್ನು ಅನುಭವಿಸಿಕೊಂಡೇ ಬಂದಂಥವರು. ಇವತ್ತು ಆಧುನಿಕ ರೀತಿಯಲ್ಲಿ ಡಾಮರು ಮಿಶ್ರಣ ಪ್ಲಾಂಟ್ಗಳ ರೂಪದಲ್ಲಿ ಬಂದು ಈ ಶೋಷಣೆಯನ್ನು ಇನ್ನೊಂದು ರೂಪದಲ್ಲಿ ಅನುಭವಿಸುವಂತಾಗಿದೆ. ಹಾಗಾಗಿ ನಮ್ಮ ಮೂಲ ಉದ್ದೇಶ ಈ ಡಾಮರ್ ಪ್ಲಾಂಟ್ ಏನಿದೆ ಇದನ್ನು ಇಲ್ಲಿಂದ ತೆರವುಗೊಳಿಸಬೇಕು ಮತ್ತು ನಮಗೆ ಶುದ್ಧ ಕುಡಿಯುವ ನೀರು, ಗಾಳಿ ನಮಗೆ ಸಿಗುವಂತಾಗಬೇಕು, ನಮ್ಮ ದನಕರುಗಳು ಮೇವುಗಳು ಒದಗುವಂತಾಗಬೇಕು ಅನ್ನುವಂಥದ್ದು ನಮ್ಮ ಈ ಪ್ರತಿಭಟನೆಯ ಮೂಲ ಉದ್ದೇಶವಾಗಿದೆ.
ಒಟ್ಟಾರೆ ಹಣದ ಬಲದಿಂದ ಪಶ್ಚಿಮ ಘಟ್ಟದ ತಪ್ಪಲಿನ ಗ್ರಾಮದ ಜನರ ಬದುಕು ಕಣ್ಣೀರಾಗಿದೆ. ಇನ್ನಾದ್ರೂ ಸರ್ಕಾರ ಬಡವರ ಪರವಾಗಿ ನಿಲ್ಲುತ್ತಾ ಅನ್ನೋದನ್ನ ಕಾದು ನೋಡ್ಬೇಕಿದೆ. ಕ್ಯಾಮರಾಮನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, ನ್ಯೂಸ್ ಏಟೀನ್, ಮಂಗಳೂರು.